ನೀವು ಇಲ್ಲಿ ಡ್ರಿಲ್ ಮಾಡಿದ್ರೆ ಅಲ್ಲಿ ಸಿಕ್ಕುತ್ತೆ, ಅಲ್ಲಿಗೆ ಹೋಗಬೇಕು, ಈ ಪ್ರಾಣ ಟಚ್ ಆಗಬೇಕು. ಅದೇ 3 ಡೈಮೆನ್ಷನಲ್ ಬ್ರೀದಿಂಗ್ ಅನ್ನೋದು, 3 ಸೆಕ್ಷನಲ್ ಬ್ರೀದಿಂಗು ಅನ್ನೋದು. ಅದು ಮಾಡಬೇಕು. ಅದೇ ಪ್ರಾಣಾಯಾಮ. ಆಯ್ತಾ? ಅರ್ಥ ಆಯ್ತಾ? ಇವಾಗ ಇನ್ನೊಂದು ಸತಿ ಹೇಳ್ತೀನಿ, ಒಂದೇ ಸತಿ ಮಾಡೋದು. ಇದು ಕದಲಬೇಕು, ಇದು ಕದಲಬೇಕು, ಆಮೇಲೆ ಇಲ್ಲಿ ಶಬ್ದ ಬರಬೇಕು ಸ್ವಲ್ಪ. ನೋಡಿ, ನಿಧಾನವಾಗಿ, ಭಾಳ ನಿಧಾನವಾಗಿ ನೋಡಿ. ಪೂರ್ತಿ ಫಿಲ್ಲಪ್ ಆಯಿತು ಮೇಲೆ. ಆಮೇಲೆ ಬಿಡುವಾಗ ಇಲ್ಲಿ ಖಾಲಿ ಆಗಬೇಕು, ಇಲ್ಲಿ ಮತ್ತು ಇಲ್ಲಿ, ಆ ಥರ ಡೈರೆಕ್ಷನ್ ಚೇಂಜ್ ಆಗಬೇಕು. ಒಂದು ಉಸಿರಾಯಿತು ಅದು ಒಂದು ಉಸಿರು ಅಷ್ಟೇ. ನೀವು ಉಸಿರು ತಗೊಳ್ಳುವಾಗ ಇದು ಯೋಗಿಕ್ ಉಸಿರು ಅಂತಾರೆ ಇದನ್ನು. ಯೋಗಿ ಯಾವ ಥರ ಉಸಿರು ತಗೊಳ್ತಾನೆ ಅಂದರೆ ಈ ಥರ ತಗೊಳ್ತಾನೆ. ಯೋಗಿ ತಗೊಳ್ಳೋದು ಇವೆಲ್ಲ ಟೇಕ್ the ಉಸಿರುಗಳು ನಾರ್ಮಲ್ ಪರ್ಸನ್ ಥರ ತಗೊಳ್ಳಲ್ಲ. ನಾರ್ಮಲ್ ಪರ್ಸನ್, ಹೆಲ್ದಿ ಪರ್ಸನ್, ಯೋಗ ಮಾಡದೇ ಇರೋನು ಯಾವ ಥರ ತಗೊಳ್ತಾನೆ? 15 ಉಸಿರುಗಳು ತಗೊಳ್ತಾನೆ ನಿಮಿಷಕ್ಕೆ. ನಿಮಿಷಕ್ಕೆ 15 ಉಸಿರುಗಳು ತಗೊಂಡ್ರೆ ಯೋಗಿ ಏನು ಮಾಡ್ತಾನೆ ಗೊತ್ತಾ? ಈ ಪ್ರಯತ್ನದಿಂದ 4 ಉಸಿರುಗಳು ತಗೊಳ್ತಾನೆ. 4 ಉಸಿರುಗಳು ತಗೊಂಡ್ರೆ ಅವನು ಈ ಉಸಿರುಗಳೆಲ್ಲ, ಇವಾಗ ವಯಸ್ಸು ನಿಮ್ಮದು ಎಷ್ಟು ಅಂತ ಹೇಳ್ತೀವಿ, ಏನು ಹೇಳ್ತೀರಾ?